ಸಚಿವರ ಮೇಲೆ ವಿರೋಧ ಪಕ್ಷದ ಸಂಚು ಕೆ,ಗಂಗಾಧರ್ ಸ್ವಾಮಿ. ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಕ್ಷೇತ್ರದ ನಾಲ್ಕೈದು ದಿನಗಳಿಂದ ಹೊಸ ಕಾಮಗಾರಿಗಳ ಭೂಮಿ ಪೂಜೆ, ಉದ್ಘಾಟನೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದರು. ಅದೇ ರೀತಿ ಜಿರಾಳ ಗ್ರಾಮಕ್ಕೆ ಕಾಮಗಾರಿಗಳು ಆಗಮಿಸುತ್ತಾ ಪೂರ್ವ ನಿಯೋಜಿತವಾಗಿ ಭಾಗವಹಿಸಿ ಸಚಿವರನ್ನ ಅಪಮಾನಿಸುವ ಕೆಲಸ ಮಾಡಲಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ್ ಸ್ವಾಮಿ ಹೇಳಿದರು. ಅವರು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಕಳೆದ ಹದಿನೈದು ವರ್ಷಗಳಿಂದಲೂ ಕ್ಷೇತ್ರದ ಪ್ರತಿಯೊಬ್ಬರ ಮಾತುಗಳಿಗೆ ಸ್ಪಂದಿಸುವ ಶಿವರಾಜ್ ತಂಗಡಗಿಯವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವ ಕೆಲಸ ಜಿರಾಳ ಗ್ರಾಮದ ಮದಯಲ್ಲಪ್ಪ ಎಂಬ ವ್ಯಕ್ತಿ ಮಾಡಿದ್ದಾನೆ ಎಂದು ನೀರು ಲೂಟಿ ಸಿದ್ದಪ್ಪ ಮಾತನಾಡಿದರು. ನಂತರ ಸಚಿವರು ಗ್ರಾಮಕ್ಕೆ ಬರುವ ಮೊದಲು ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ವಾಗ್ವಾದಕ್ಕೆ ಇಳಿದು ಮುಂಚಿತವಾಗಿ ಅಪಮಾನ ಮಾಡಲೇಬೇಕು ಎನ್ನುವ ಉದ್ದೇಶದೊಂದಿಗೆ ಸಚಿವರನ್ನು ಕೆಣಕಿದ್ದನ್ನು ಎಂದು ಮಾತನಾಡಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ,ಗಂಗಾಧರ ಸ್ವಾಮಿ, ನಗರ ಘಟಕ ಅಧ್ಯಕ್ಷ ರವಿ ಎಂ ಪಾಟೀಲ್, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಬಸಂತಗೌಡ ಮತ್ತು ಪ್ರಮುಖರಾದ ಸಿದ್ದಪ್ಪ ನಿರ್ಲೋಟಿ, ಶರಣಪ್ಪ ಬತ್ತದ, ಶರಣಪ್ಪ ಸೋಮಸಾಗರ್, ಪಟ್ಟಣ ಪಂಚಾಯತ್ ಸದಸ್ಯ ಕಂಟಿ ನಾಯಕ್, ಮುಖಂಡರಾದ ಹೊನ್ನೂರ್ ಸಾಬ್, ಪಂಪಾಪತಿ ಸೋಮಸಾಗರ್, ಸಂತೋಷ್ ನಾಗ್ಲಾಪುರ. ವರದಿಗಾರ ಗೌತಮ್ ಯಾದವ್.
ನಾಯಕ ಪ್ರತಿನಿಧಿಗಳೇ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರೇ, ಪಂಚ ಪಟ್ಟಣ ಪಂಚಾಯತ್ ಸದಸ್ಯರುಗಳೇ ಮತ್ತು ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಸಹೋದ್ಯೋಗಿಗಳೇ, ಸುಮಾರು ಎರಡು ದಿವಸಗಳ ಕಾಲ ನಮ್ಮ ನಾಯಕರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು ಕ್ಷೇತ್ರದಲ್ಲಿ ಎಲ್ಲ ಅವರು ತಂದಿರ್ತಕ್ಕ ಅನು ತಂದಿರತಕ್ಕಂಥ ಅನುದಾನವನ್ನು ಕಾಮಗಾರಿಯ ಪೂಜೆ ಕಾರ್ಯಕ್ರಮದಲ್ಲಿ ಎರಡನೇ ದಿನದಲ್ಲಿ ಕಲ್ಗುಡಿ ಕಲ್ಗುಡಿ ಗ್ರಾಮದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಕಾಮಗಾರಿ ನಮಗೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ, ಇಲ್ಲ ನಾವು ಮಾಡಿಕೊಡ್ತೀವಿ, ಈಗಾಗಲೇ ದುಡ್ಡು ಕೂಡ ಅನುದಾನವನ್ನು ಇಟ್ಟಿದ್ದೀವಿ ಅಂತಕ್ಕಂಥ ಮಾತು ಹೇಳಿದ್ರು ಕೂಡ ಏರ್ಧ್ವನಿಯಲ್ಲಿ ಮಾನ್ಯ ಸಚಿವರಿಗೆ ಆ ಊರು ಎಲ್ಲ ಸ ಹಿರಿಯರ ಸಮಕ್ಷಮ ಸಚಿವರಿಗೆ ಅವಮಾನ ಮಾಡ್ತಕ್ಕಂಥ ವಿಚಾರ ಅಂತಂದಾಗ, ನಾನು ಈಗಾಗಲೇ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯನ್ನು ಆ ಕೆಲಸಕ್ಕೆ ಕಾಮಗಾರಿಯನ್ನು ಇಟ್ಕೊಂಡಿದ್ದೀನಿ, ಇದೇ ವಾರದಲ್ಲಿ ಆ ಕಾಮಗಾರಿ ಪ್ರಾರಂಭ ಆಗ್ತೈತೆ ಅಂತ ಸಚಿವರು ಹೇಳಿದಾಗ್ಯೂ ಕೂಡ ಆ ವ್ಯಕ್ತಿ ಕೇಳದೆ ತನ್ನದೇ ಆದಂಥ ಒಂದು ಹಠಾಸವನ್ನು ನಡೆಸಿ ಎಲ್ಲರಿಗೂ ಅಪಮಾನ ಮಾಡುವಂಥ ಕೆಲಸ ಸಂದರ್ಭದಲ್ಲಿ ಮಾನ್ಯ ಸಚಿವರು ಇಳಿದು, ಇಲ್ಲ ನಾನು ಮಾಡಿಕೊಡ್ತೀನಿ ಅಂತ ಎರಡು ಮೂರು ಸಲ ಹೇಳಿದ್ರೂ ಸಹಿತವಾಗಿ ಅದನ್ನೇ ಮಾತಾಡ್ತಾನೆ.
ಹ್ಞೂ ಹ್ಞೂ ಬಂದು ಬಂದು.
ಆವಾಗ ಊರವರೆಲ್ಲರೂ ಕೂಡಿ ಬೈತಾರೆ, ಆತಗ ಬೈದು ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ. ಮಾನ್ಯ ಸಚಿವ್ರದ್ದು ಇದ್ರಾಗ ಏನು ತಪ್ಪು ಇಲ್ಲ, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ದಾಗ್ಯೂ ಕೂಡ ಮಾತಾಡಿರ್ತಕ್ಕಂಥ ಆ ವ್ಯಕ್ತಿ ತಪ್ಪೇ ಹೊರತು ಸಚಿವರದ್ದಾಗಲಿ ಅಲ್ಲಿದ್ದಂಥ ಯಾವುದೇ ಜನಪ್ರತಿನಿಧಿಗಳದ್ದು ತಪ್ಪಲ್ಲ. ಆ ಈ ಎರಡು ದಿವಸಗಳಿಂದ ಬಹುಶಃ ಯಾರೋ ಕಿಡಿಗೇಡಿಗಳು, ಬಹುಶಃ ಹೆಚ್ಚಿನ ಹೆಚ್ಚು ಹೇಳ್ಬೇಕಂದ್ರೆ ಎರಡು ದಿವಸಗಳಿಂದ ಗ್ರಾಮಗಳಲ್ಲಿ ಅಡ್ಡಾಡ್ತಕ್ಕಂಥ ಸಚಿವರಿಗೆ ಪ್ರತಿಕ್ರಿಯೆಗಳು ಒಳ್ಳೆ ಪ್ರತಿಕ್ರಿಯೆಗಳು ಬಂದಿರೋದ್ರಿಂದ ಆ ಒಂದು ಸಹನೆಯನ್ನು ತಡಲಾರ್ದೆ ಕೆಲವು ಯಾರನ್ನೂ ಮಾಡಿರ್ಬೋದು ಅಂತಕ್ಕಂಥದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಊಹಿಸಬೇಕಾಗ್ತದೆ. ಬಹುಶಃ ಕಲ್ಗುಡಿಗೆ ಈಗಾಗಲೇ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯನ್ನು ಇಟ್ಟಿದ್ದಾರೆ ಮತ್ತು ಅದರಲ್ಲಿ ದಾರಿ ರಸ್ತೆ ಕೂಡ ದುಡ್ಡನ್ನು ಇಟ್ಟಿದ್ದಾರೆ ಮತ್ತು ಒಂದು ಇದನ್ನ ಮಹಿಳಾ ಮಕ್ಕಳ ಇಲಾಖೆಯಿಂದ ಕೂಡ ಒಂದು ಬಿಲ್ಡಿಂಗ್ ಕೂಡ ಮಾಡಿ ಮಾಡಿದ್ದಾರೆ. ಇದೇ ವಾರದಲ್ಲಿ ಮುಂದಿನ ವಾರದಲ್ಲಿ ಕೂಡ ಆ ಊರಿಗೆ ಮತ್ತೆ ಪುನಃ ಸಚಿವರು ಹೋಗ್ತಾರೆ, ಹೋಗಿ ಆ ಕಾಮಗಾರಿ ಕೂಡ ಪೂಜೆ ಮಾಡಿ ಬರ್ತಾರೆ ಅಂತಕ್ಕಂಥ ಮಾತು ಹೇಳಿ ನನ್ನ ಎರಡು ಮಾತುಗಳನ್ನು.
ಅವ್ರನ್ನ ಟೆಂಪ್ಟ್ ಮಾಡಿದ. ಆದರೆ ಇವತ್ತು ಶಿವರಾಜ್ ತಂಗಡಗಿಯವರು ಕ್ಷೇತ್ರದಲ್ಲಿ ಅನೇಕ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ನೀವು ನೋಡ್ತಾ ಇದ್ದೀವಿ. ಇವತ್ತ ಈ ಕ್ಷೇತ್ರದಲ್ಲಿ ಎಲ್ಲಾ ಕೆಲಸಗಳು ಇವತ್ತು ಏನು ವಾಗ್ದಾನ ಮಾಡಿದ್ರೆ ಅದರ ನಾಲ್ಕನೇ ಭಾಗ ಒಂದೂವರೆ ವರ್ಷ ಆಯಿತು. ಇವತ್ತ ಏನು ಜನರಿಗೆ ಗ್ಯಾರಂಟಿಯನ್ನು ಕೊಡೋದ್ರ ಮುಖಾಂತರ ಗ್ಯಾರಂಟಿಯನ್ನು ಕೊಟ್ಟರೂ ಕೂಡ ಅಭಿವೃದ್ಧಿಯನ್ನ ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿಯನ್ನ ಅವರು ಕೆಲವೊಬ್ರು ಸಹಿಸ್ಕೊಂತ ಇಲ್ಲ. ಯಾಕಂತಂದ್ರೆ ಶಿವರ ಯಾಕಂದ್ರೆ ಐದು ವರ್ಷ ಬಿಜೆಪಿಯ ಸರ್ಕಾರದಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗಿಲ್ಲ. ಇವತ್ತು ಹಂತ ಹಂತವಾಗಿ ನಮ್ಮ ಸರ್ಕಾರದಲ್ಲಿ ನಮ್ಮ ಸಚಿವರ ನೇತೃತ್ವದಲ್ಲಿ ಕೆಲಸಗಳ ಕಾರ್ಯಗಳು ನಡೀತಾ ಇವೆ. ಆದ್ದರಿಂದ ಅದನ್ನು ಸಹಿಸ್ಕೊಂಡಾಗ್ತಾ ಇಲ್ಲ. ಯಾಕಂದ್ರೆ ಅವರು ಕೇಳಬೇಕಾಗಿದ್ದು ಆ ವ್ಯಕ್ತಿ ಯಾವಾಗ ಕೇಳಬೇಕಾಗಿದ್ದೆ, ಹಿಂದೆ ಐದು ವರ್ಷ ಅವಧಿಯಲ್ಲಿ ತಮ್ಮ ಶಾಸಕರು ಯಾವಾಗ ಅವಧಿ ಅಭಿವೃದ್ಧಿಯನ್ನ ಮಾಡಿಲ್ಲ ಅವಾಗ ಕೇಳಬೇಕಾಗಿತ್ತು. ನಮಗೆ ಕೇಳಕ್ ಹಕ್ಕಿದೆ, ಅವ್ರಿಗೆ ಹಕ್ಕಿದೆ. ಯಾವಾಗ ಕೇಳಬೇಕು? ನಾಲ್ಕು ವರ್ಷ ಆದ ನಂತರ ಕೇಳಬೇಕು ಅವ್ರು ನಮ್ಮನ್ನ. ನಾಲ್ಕು ವರ್ಷ ಆದ ನಂತರ ಕೊನೆ ವರ್ಷ ಬರ್ತಲ್ಲ, ನೀವು ಅಭಿವೃದ್ಧಿ ಮಾಡಿಲ್ಲ ಅಂತ ಅವಾಗ ಹೇಳ್ಬೇಕು. ಅಲ್ಲಿವರೆಗೆ ನಮಗೆ ಸಹಕಾರ ಮಾಡ್ತಾ ಇರಬೇಕು. ಆಡಳಿತ ಪಕ್ಷಕ್ಕೆ ಅವರು ಸಹಕಾರ ಮಾಡ್ಬೇಕು. ಪ್ರತಿಯೊಬ್ಬರು ಯಾವುದೇ ವಿರೋಧ ಪಕ್ಷ ಇದ್ರೂ ಕೂಡ ನಮಗೆ ಸಹಕಾರ ಮಾಡ್ತಾ ಇರಬೇಕು. ಅಂದಾಗ ಮಾತ್ರ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ, ನಡೀತವೆ. ಒಬ್ಬರಿಗೊಬ್ಬರು ಸಹಕಾರ ಇರಬೇಕು, ಪಕ್ಷ ಯಾವುದೇ ಇರಲಿ. ಇವತ್ತ ನಾವು ಹಿಂದೆ ಐದು ವರ್ಷ ಇದ್ದಾಗ ನಮ್ಮ ಸಚಿವರು ಕೂಡ ನಮ್ಮ ಶ ಹಿಂದಿರ್ತಕ್ಕಂಥ ನಮ್ಮ ಶಿವರಾಜ್ ತಂಗಡಗಿಯವರು ಕೂಡ ಯಾವುದೇ ರೀತಿಯ ಕಾರ್ಯಕರ್ತರಿಗೆ ಒಂದು ಆದೇಶ ಕೊಟ್ಟಿದ್ರು ಅವರು, ಯಾವತ್ತೂ ಕೂಡ ನೀವು ಎಮ್ ಎಲ್ ಎ ಯಾರೇ ಆಗಲಿ ಆದ ತಕ್ಷಣ ಅವರಿಗೆ ಅಭಿವೃದ್ಧಿ ಕಾರ್ಯಗಳನ್ನ ಕೇಳಿ ಕಿರುಕುಳ ಮಾಡಬೇಡ್ರಿ, ಯಾಕಂದ್ರೆ ಅದಕ್ಕೆ ಸಮಯಾವಕಾಶ ಬೇಕಂತ ಅವಾಗ ಹೇಳಿದ್ರು ನಮಗೆ ಅವರು. ಅದೇ ರೀತಿ ಕೂಡ ನೀವು ಸಹಕಾರ ಮಾಡಬೇಕು ನಮಗೆ, ನಮಗೆ ಮಾಡ್ರಿ ಎಲ್ಲರೂ ಕೂಡಿ. ಇವತ್ತ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಎಲ್ಲ ಜನರು ಕೂಡಿ ಇವತ್ತ ಕ್ಷೇತ್ರವನ್ನ ಅಭಿವೃದ್ಧಿಯನ್ನ ಮಾಡೋಣ. ಆದರೆ ವಿನಾಕಾರಣ ಯಾವುದೇ ಒಂದು ದ್ವೇಷ ಇಟ್ಕೊಂಡು ಶಿವರಾಜ್ ತಂಗಡಗಿಯವರನ್ನ ಸಿಟ್ಟಿಗಳಿಸುವಂತ ಕೆಲಸ, ಅವರನ್ನ ಮತ್ತೆ ಅವರ ಬಾಯಿಯಿಂದ ಬೇರೆ ಬಾಯಿಯಿಂದ ಬೇರೆ ಮಾತನ್ನ ಭರಿಸಿ ಮತ್ತೆ ನೀವು ಬೇರೆ ಹೊರಗಡೆ ಪತ್ರಿಕೆಯಲ್ಲಾಗ್ಲಿ ಇನ್ನೊಂದಾಗ್ಲಿ ಬೇರೆ ರೀತಿಯ ಒಂದು ವಿಚಾರ ಶಿವರಾಜ್ ತಂಗಡಗಿಯವರು ಕಾರ್ಯಕರ್ತರಿಗೆ ಹೀನಾಯವಾಗಿ ಬೈದರು. ಇಂಥ ಮಾತುಗಳನ್ನ ಹೇಳ್ತಾ ಅವರ ವ್ಯಕ್ತಿತ್ವವನ್ನು, ಅಲ್ಲಿರ್ತಕ್ಕಂಥ ಸಚಿವರ ವ್ಯಕ್ತಿತ್ವವನ್ನು, ಸರ್ಕಾರದಲ್ಲಿ ಸರ್ಕಾರದ ವ್ಯಕ್ತಿತ್ವವನ್ನು ಹಾಳುಗೆಡವಲು ಹೋಗಬೇಡ್ರಿ. ನಮ್ಮ ಶಿವರಾಜ್ ತಂಗಡಗಿಯವರು ಕೂಡ ಯಾವತ್ತೂ ಕೂಡ ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಂಡು ಈ ಕ್ಷೇತ್ರವನ್ನು ಅಭಿವೃ ಅಭಿವೃದ್ಧಿಪಡಿಸುವತ್ತ ಗಮನ ಹರಿಸಿದ್ದಾರೆ. ನೀವೆಲ್ಲರೂ ಸಹಕರಿಸಬೇಕು. ಯಾಕಂದರೆ ಇವತ್ತ ಏನಾದರೂ ಏನು ಇವತ್ತ ನಮ್ಮ ಯಲ್ಲಪ್ಪ ಅವರಿಗೆ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ. ನಾನು ಅವ್ರಿಗೆ ಏನು ಹೇಳ ವಿನಂತಿಯನ್ನು ಮಾಡ್ಕೊತೀನಿ, ನೀವು ಕೂಡ ನಿಮ್ಮ ಇವತ್ತು ನಿಮ್ಮ ಊರಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ತಂದಿದ್ದಾರೆ. ನಿಮ್ಮ ಅಭಿವೃದ್ಧಿ ಅದಕ್ಕೆ ಸಾಲ. ನೀವು ಹೇಳಿದಂಥ ಕೆಲಸಗಳು ಯಾವ್ದಾರ ಇದ್ದರೆ ಅದನ್ನು ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಜೊತೆಗೆ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಗೆ ನೀವು ಕುಳಿತುಕೊಂಡು, ಅಲ್ಲಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನೀವು ಕುಳಿತುಕೊಂಡು ನೀವೆಲ್ಲರೂ ಕೂಡಿ ನಮ್ಮ ಶಿವರಾಜ್ ತಂಗಡಗಿಯವರ ಮನೆಗೆ ಹೋಗಿ ಇಂಥ ಅಭಿವೃದ್ಧಿ ಕೆಲಸ ನಮ್ಮ ಊರಿಗೆ ಆಗ್ಬೇಕಂತ ಕೇಳಿದ್ರೆ ನಮ್ಮ ಶಿವರಾಜ್ ತಂಗಡಗಿಯವರು ಶತಸಿದ್ಧವಾಗಿ ಈ ಕೆಲಸಗಳನ್ನು ಮಾಡ್ತಾರೆ. ನೋಡ್ರಿ, ಕೆಲವೊಂದು ಸಂದರ್ಭಗಳು, ಕೆಲವೊಂದು ಭಾಷೆಗಳು ಸಿಕ್ಕಂತ ಬಂದ್ಬಿಡುತ್ತೆ. ಯಾಕಂದ್ರೆ ತಾಳ್ಮೆ ಮೀರಿದಾಗ ಬರುತ್ತೆ. ಆದರೂ ಬರಬಾರ್ದು, ನಾವು ಹೇಳ್ತೀವಿ ಬರಬಾರ್ದು.
ಒಬ್ಬ ರಾಜ್ಯ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಒಬ್ಬ ಗ್ರಾಮೀಣ ಭಾಗದಲ್ಲಿ ಕೆಳಮಟ್ಟಕ್ಕಿಳಿದು ಮಾತಾಡ್ತಾರಪ್ಪ ಅಂದ್ರೆ ಆ ಒಂದು ಸಚಿವ ಸ್ಥಾನಕ್ಕೆ ಚ್ಯುತಿ ಬರುತ್ತೆ ಅನಿಸ್ತಾ ಇಲ್ಲ ಅಂತ ನಿಮ್ಗೆ?
ಇಲ್ಲ ಅಂದರೂ ನೀವು ಹೇಳ್ತಕ್ಕಂಥದ್ದು ನೀವು ಕೇಳೋದು ಕರೆಕ್ಟ್ ಇದೆ. ಆದರೆ ಆ ಅಲ್ಲಿ ಆ ಭಾಷೆ ಅಲ್ಲಿವರೆಗೆ ಬರಬೇಕಂದ್ರೆ ಆ ವ್ಯಕ್ತಿ ಯಾವ ರೀತಿಯಾಗಿ ಅವ್ರನ್ನ ಇದು ಮಾಡ್ದಾನ ಅದನ್ನು ಕೂಡ ಬರ್ತದೆ. ಯಾಕಂದರೆ ಯಾವ ವ್ಯಕ್ತಿಯು ಕೂಡ ಭಾಷೆ ದಾರಿ ಬಿಟ್ಟು ಭಾಷೆ ಬಿಟ್ಟು ಭಾಷೆ ಮಾತಾಡ್ತಾರೆ ಅಂತಂದರೆ ಆ ಸಂದರ್ಭ ಹಂಗಿದ್ದಾಗ ಮಾತ್ರ ಅದು ಮಾತಾಡ್ತಾರೆ.
ಮಾತಾಡಕ್ಕೆ ಸರ್.
ಬೇರೆ ಸಂದರ್ಭದಲ್ಲಿ ಯಾರೂ ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅದು ಆಗಿರ್ಬೋದು. ಆಗಿದ್ದನ್ನು ಕೂಡ ನಾವು ಸಚಿವರಾಗಿ ವಿಚಾರ ಮಾಡಿದಾಗ ಅದು ತಪ್ಪು ಅನಿಸ್ಬೋದು, ತಪ್ಪು ಇರ್ಬೋದು. ಆದರೆ ವೈಯಕ್ತಿಕವಾಗಿ.